56ನೇ ಡಿಸೆಂಬರ್ 6 ಬೆಳಕು ಆರಿತು ಭೂಮಿಯಲ್ಲಿ, ದಲಿತ ಜನತೆಯು ತಬ್ಬಲಿಯಾಯಿತು ಬಾಬರ ಪರಿನಿರ್ವಾಣದಲ್ಲಿ. ನೊಂದ ಜನತೆಗೆ ದಾರಿ ತೋರಿದ.
ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರ 68ನೇ ಪರಿನಿಬ್ಬಣ ದಿನ ಇವತ್ತು. ಬರೀ ದೇಶ ಅಲ್ಲ, ಇಡೀ ಪ್ರಪಂಚದಂಥ ಇದು ಇವತ್ತು ತುಂಬಲಾರದ ನಷ್ಟ. ಅಗಲಿ ಹೋದಂಥ ನಕ್ಷತ್ರಕ್ಕೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ಈ ದೇಶದ ಎಲ್ಲ ಮಹಿಳೆಯರಿಗೂ ಸ್ವಾತಂತ್ರ್ಯ ಕೊಟ್ಟಂಥ ಏಕೈಕ ನಾಯಕರು ಅವರು. ಅವ್ರು ಬರೀ ಮಾತಿನಲ್ಲಿ ಹೇಳಿಲ್ಲ, ಲಿಖಿತ ಮೂಲಕವಾಗಿ ಸಂವಿಧಾನದಲ್ಲಿ ಮಹಿಳೆಯರಿಗೆ ಸಮಾನ ಹಕ್ಕು ಕೊಟ್ಟಂಥ ಏಕೈಕ ಮಹಾನ್ ವ್ಯಕ್ತಿಯವರು. ಇವತ್ತು RBI ಅಂತ ಬ್ಯಾಂಕ್ ಅಂತ ಅಲ್ಲ, ಸಾವಿರಾರು ಜನನ ಉದ್ಯೋಗಗಳು ಕೊಟ್ಟಿರ್ತಕ್ಕಂಥ ಆಗಲಿ, ಬ್ಯಾಂಕ್ಗಳು ಕೊಟ್ಟಿರ್ತಕ್ಕಾಗಲಿ, ಮತ್ತು ಡ್ಯಾಮ್ಗಳಿಗೆ ಸ್ಥಾಪನೆ ಮಾಡಿರೋದು ನಾಲ್ಕರ ಡ್ಯಾಮ್ ಆಗಲಿ, ಮತ್ತು ಏನು ಅನೇಕ ಜನಪರ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿರ್ತಕ್ಕಂಥ ಸಂವಿಧಾನದಲ್ಲಿ ಯಾರಾರಿದ್ರೆ ಅದು ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದೇಶದ ಹಸಿವಿನಿಂದ ಯಾರಾದರೂ ಇದ್ದರೆ ಅವ್ರಿಗೆ ಸರ್ಕಾರ ಅವ್ರಿಗೆ ತಕ್ಷಣ ಅವರಿಗೆ ಹಸಿವಿನಿಂದ ಸಾಯಬಾರ್ದು ಅನ್ನೋದನ್ನು ಸಂವಿಧಾನದಲ್ಲೇ ರಚನೆ ಮಾಡಿದ್ದಾರೆ. ಮತ್ತು ನಿರುದ್ಯೋಗಿ ಇರ್ತಕ್ಕಂಥ ಯುವಕರಿಗೆ ಉದ್ಯೋಗ ಕೊಡಬೇಕು ಕಡ್ಡಾಯವಾಗಿ ಅಂತ ಸಂವಿಧಾನ ರಚನೆ ಮಾಡಿದಂಥ ವ್ಯಕ್ತಿ. ಮತ್ತು ಪ್ರತಿಯೊಬ್ಬರಿಗೂ ಕೂಡ ಮನೆಗಳಿಲ್ಲ ಅಂತೇಳಿದರೆ ಸರ್ಕಾರದಲ್ಲಿ ಪ್ರತಿಯೊಬ್ಬರಿಗೂ ಮನೆಗಳಿರಬೇಕು. ಇವರು ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನಿಗೂ ಹಕ್ಕು ಅವಕಾಶಗಳಿರ್ತದೆ, ಸರ್ಕಾರ ಜವಾಬ್ದಾರಿ ಅಂತ ತೋರಿಸ್ಕೊಟ್ಟದಂತ ಯಾರಾದಿದ್ದರೆ ಅದು ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಒಂದಲ್ಲ ಎರಡಲ್ಲ, ನಾನಾ ರೀತಿ ವಾಕ್ ಸ್ವಾತಂತ್ರ್ಯ ಇರ್ಬೋದು, ಪ್ರತಿಯೊಂದು ಸ್ವಾತಂತ್ರ್ಯದಲ್ಲೂ ನಮಗೆ ಕೊಟ್ಟಿರ್ತಕ್ಕಂಥ ಏಕೈಕ ನಾಯಕ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥ ಮಹಾನ್ ಚೇತನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮಹಾನ್ ಚೇತನ ಅವರ 68ನೇ ಪರಿನಿಬ್ಬಣ ದಿನ ಮಾಡ್ತಾ ಇರೋದು ಅವ್ರಿಗೆ ನಾವೆಲ್ಲ ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ನಾವೇ ಅಲ್ಲ, ವಿಜಯನಗರದಲ್ಲೇ ಅಲ್ಲ, ಇಡೀ ದೇಶದಲ್ಲಲ್ಲ, ಇಡೀ ಪ್ರಪಂಚದಲ್ಲೇ ಈ ಮಹಾನ್ ನಾಯಕ ಈ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದಾರೆ. ಅಂಥ ನಾಯಕ ಮತ್ತೊಮ್ಮೆ ಹುಟ್ಟಿ ಬರಬೇಕು. ಈ ಸಮಾಜದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸಮಾನ ಹಕ್ಕನ್ನು ತೋರಿಸ್ಕೊಟ್ಟಂಥ ವ್ಯಕ್ತಿ ಮತ್ತೆ ಹುಟ್ಟಬೇಕನ್ನೋದೇ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಯಾಕಂದರೆ ಇತ್ತೀಚೆಗೆ ಎಲ್ಲ ದೇಶದಲ್ಲೆಲ್ಲ ಮನುಷ್ಯರನ್ನ ಮನುಷ್ಯರನ್ನ ಕೊಲ್ಲೋ ರೀತಿ ಸಂಸ್ಕೃತಿ ಬೆಳೀತಾ ಇದೆ ಎಲ್ಲ ಕಡೆ ಕೂಡ. ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ, ಅವ್ರ ಕಂಡ್ರೆ ಇಂಥ ಸಂದರ್ಭಗಳಲ್ಲಿ ಸಂವಿಧಾನನ ಬದಲಾಯಿಸಬೇಕನ್ನೋದು ದುರಂತ. ಇಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಈ ದೇಶದ ನಾವೆಲ್ಲರೂ ಮಕ್ಕಳು. ನಾವೆಲ್ಲ ಯಾರು ಶೋಷಣೆಗೊಳಪಟ್ಟಿರ್ತಾರೋ ಅವ್ರನ್ನ ಮೇಲೆತ್ತಬೇಕು, ಯಾರಿಗೆ ಅನ್ಯಾಯ ಆಗಿರ್ತಕ್ಕಂಥ ಅವ್ರಿಗೆಲ್ಲ ನ್ಯಾಯ ಕೊಡಿಸ್ಬೇಕನ್ನೋದೇ ಈ ದೇಶದ ಸಂವಿಧಾನದ ಮೂಲಭೂತದ ಹಕ್ಕುಗಳಾಗಿರ್ತದೆ. ಇಂಥ ಮಹಾನ್ ಚೇತನರ 68ನೇ ಪರಿನಿಬ್ಬನ ದಿನ ನಾವು ಮಾಡ್ತಾ ಇರೋದಕ್ಕೆ ನಮಗೆ ನಾವೇ ಗೌರವ ಹೆಚ್ಚಿಸ್ಕೊತಾ ಇದ್ದೀವಿ. ಇಂಥದ್ದು ಕಾರ್ಯಕ್ರಮ ಎಲ್ಲರೂ ಕೂಡ ಶಾಲಾ ಕಾಲೇಜುಗಳಲ್ಲಿ ಎಲ್ಲರೂ ಕೂಡ ಕಡ್ಡಾಯವಾಗಿ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂದರೆ ಬರೀ SC STಗಳಿಗೆಲ್ಲ ಎಲ್ಲ ಜಾತಿಯವರು ಕೂಡ ರಿಸರ್ವೇಷನ್ ಇದೆ, ಎಲ್ಲ ಜಾತಿಯವ್ರಿಗೂ ಕೂಡ ಇದೆ. ಗೌಡ್ರಿಗೆ ವಿಶೇಷವಾಗಿ ಮಹಿಳೆಯರು ಏನು ಮನೆ ಒಳಗಡೆ ನಾಲ್ಕು ಗೋಡೆಗಳ ಮಧ್ಯದಲ್ಲೇ ಇರಬೇಕಂತ ಒಂದು ಕಟ್ಟುಪಾಡಿತ್ತು ನಮ್ಮ ದೇಶದಲ್ಲಿ. ಹೆಣ್ಣು ಮಕ್ಕಳೇ ಆಚೆ ಬರೋಂಗಿಲ್ಲ, ಅವರು ಓದಂಗಿಲ್ಲ, ಗಂಡ ಸತ್ತರೆ ಮನೆಯಲ್ಲೇ ಇರಬೇಕು ಅನ್ನೋದು ಒಂದು ಕಾನೂನು ತಂದಿದ್ದರು. ಅಂಥದನ್ನೆಲ್ಲ ಬದಿಗೊತ್ತುಬಿಟ್ಟು ಅವರಿಗೆಲ್ಲ ಹೆಣ್ಣು ಮಕ್ಕಳು ಕೂಡ ಪುರುಷರಷ್ಟೇ ಸಮಾನರು, ಅವರು ಕೂಡ ಈ ದೇಶದಲ್ಲಿ ಓದಬೇಕು, ಅವರು ಕೂಡ ಮುಂದೆ ಬರಬೇಕು, ಅವರು ಕೂಡ ದೊಡ್ಡ ದೊಡ್ಡ ರಾಜಕಾರಣಿಗಳಾಗಬೇಕು, ಅಧಿಕಾರಿಗಳಾಗಬೇಕಂತ ತೋರಿಸ್ಕೊಟ್ಟಿದ್ದೆ ನಮ್ಮ ಮಹಾನ್ ಸಂವಿಧಾನ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇಂದಿರಾ ಗಾಂಧಿ, ಮಾಯಾವತಿ, ಜಯಲಲಿತಾ, ಎಷ್ಟು ಜನ ಇವತ್ತು ಕರ್ನಾಟಕದ ಚೀಫ್ ಸೆಕ್ರೆಟರಿ ಆಗಿರ್ತಕ್ಕಂಥ ಮಹಿಳೆಯರು ಇದನ್ನೇ ಸಂವಿಧಾನ ಅಂತ ಹೇಳ್ತಾ ಇರೋದು. ಇದಕ್ಕೆ ಮೊದಲು ಇದೇ ನೀವು ಮನುಧರ್ಮಶಾಸ್ತ್ರ ತಗೊಂಡ್ರೆ ತದ್ವಿರುದ್ಧ ಇದೆ. ಮಹಿಳೆಯರೆಲ್ಲ ಮನೆಯಲ್ಲೇ ಇರಬೇಕು, ಈ ಜಾತಿಯವರೆಲ್ಲ ಹಿಂಗೆ ಇರಬೇಕು, ಇಂಥ ಜಾತಿ ಒಳಗಡೆ ಆಚೆ ಬರಬಾರ್ದು ಅನ್ನೋದನ್ನೇ ತೋರಿಸ್ಕೊಟ್ಟಿದೆ ಈ ಸಂವಿಧಾನ, ಇಂಥ ಮನುಧರ್ಮಶಾಸ್ತ್ರ ಅಂತ ಅದನ್ನೆಲ್ಲ ಬೆಂಕಿಗಚ್ಚಿ ಮಾನವ ಧರ್ಮನೇ ಶ್ರೇಷ್ಠ ಧರ್ಮ ಅಂತ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಭಗವಾನ್ ಬುದ್ಧ ಮತ್ತು ಬಸವಣ್ಣವರಾಗಲಿ, ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರಾಗಲಿ ಮತ್ತು ಶಾಹು ಮಹಾರಾಜರಾಗಿರಲಿ, ಅನೇಕ ಅನೇಕ ಚಿಂತನೆಗಳು ಯಾರ್ಯಾರಿದ್ದಾರೋ ಪೆರಿಯಾರ್ ತಂದೆ ಪೆರಿಯಾರವರಾಗಿರಲಿ, ಅವರೆಲ್ಲರ ಚಿಂತನೆಗಳು ಕೂಡ ಎಲ್ಲರೂ ಕೂಡ ಮನುಷ್ಯರಂದರೆ ಎಲ್ಲರೂ ಸಾರಿ ಸಮಾನ ಅಂತ ತೋರಿಸ್ಕೊಟ್ಟದ್ದು ಏಕೈಕ ಸಂವಿಧಾನ ಅಂದರೆ ಅದೇ ಮಹಾನ್ ಗ್ರಂಥ, ಅದು ಭಾರತದ ಸಂವಿಧಾನ. ಈ ಸಂವಿಧಾನ ಗ್ರಂಥವು ಇಡೀ ಪ್ರಪಂಚಕ್ಕೆ ಆಗಿದೆ. ಅವರೇ ಕೂಡ ಇದನ್ನು ಸ್ವೀಕರಿಸ್ತಾ ಇದ್ದಾರೆ, ಅವರು ಕೂಡ ಅನುವಾದ ಮಾಡ್ಕೊತಾ ಇದ್ದಾರೆ. ನಮ್ಮ ದೇಶದ ಕಾನೂನನ್ನು, ನಮ್ಮ ದೇಶದ ಸಂವಿಧಾನವನ್ನು ಅವರು ಕೂಡ ಒಪ್ಕೊಂಡಿದ್ದಾರೆ. ಅದರಿಂದನೇ ಇಡೀ ಪ್ರಪಂಚದಲ್ಲಿ ಮೂಲೆ ಮೂಲೆಗಳು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇಂಥ ಸಂದರ್ಭದಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಅವ್ರಿಗೆ ಗೌರವ ಸಲ್ಲಿಸೋದ್ರ ಮೂಲಕ ನಾವು ಕೂಡ ಧನ್ಯರಾಗೋಣ.